ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಪತ್ರಿಕಾಗೋಷ್ಠಿ. ದೇವನಹಳ್ಳಿಯಲ್ಲಿ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಹೇಳಿಕೆ. ಮೂರು ದಶಕಗಳಿಂದ ಅನೇಕ ರಾಜಕೀಯ ಪಕ್ಷಗಳು ಒಳ ಮೀಸಲಾತಿ ಮಾಡ್ತೀವಿ ಅಂತ ದಿಕ್ಕು ತಪ್ಪಿಸಿದ್ರು. ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ಒಳ ಮೀಸಲಾತಿ ಜಾರಿಗೆ ಮಾಜಿ ಕೇಂದ್ರ ಸಚಿವ ಒತ್ತಾಯ. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ. ನಾಗಮೋಹನ್ ದಾಸ್ ವರದಿಯನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡುವ ಅನುಮಾನವಿದೆ. ಆಗಸ್ಟ್ ಒಂದರಿಂದ ಹದಿನೈದರ ಒಳಗೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡದೇ ಹೋದರೆ ರಾಜ್ಯದ ಮಾದಿಗ ಒಕ್ಕೂಟಗಳಿಂದ ಬಂದ್ಗೆ ಕರೆ ನೀಡುತ್ತೇವೆ. ಸರ್ಕಾರದ ವಿರುದ್ಧ ಅಸಹಕಾರ ಚಳುವಳಿಯನ್ನ ಮಾಡ್ತೇವೆ. ಮಾದಿಗರ ಶಕ್ತಿಯನ್ನ ಸರ್ಕಾರಕ್ಕೆ ನೋಡಿಸುತ್ತೇವೆ. ಮಾಜಿ ಕೇಂದ್ರ ಸಚಿವ ನಾರಾಯಣಸ್ವಾಮಿ ಸರ್ಕಾರಕ್ಕೆ ಎಚ್ಚರಿಕೆ. ಹನ್ನೊಂದು ಲಕ್ಷ ಸ್ಟಿಕ್ಕರ್ಗಳನ್ನ ತಿಪ್ಪೆಗೆ ಬಿಸಾಡಿದ್ದಾರೆ, ಸರಿಯಾಗಿ ಸರ್ವೇನೂ ಮಾಡಲಿಲ್ಲ ಅಂತ ಸರ್ಕಾರದ ವಿರುದ್ಧ ವಾಗ್ದಾಳಿ. ವರದಿ ಯಲಿಯೂರು ರಾಧಾಕೃಷ್ಣ, ದೇವನಹಳ್ಳಿ.
ಖಂಡಿತವಾಗ್ಲೂ ಯಾವ ಕಾಂತರಾಜು ಅವರ ವರದಿಯಲ್ಲಿ ಜಾತಿ ಗಣತಿಯನ್ನ ಮಾಡಿದ್ರು, ಅವದೇ ಸರ್ಕಾರ ಮಾಡಿದ್ದು, ಯಾವುದೋ ಸರ್ಕಾರ ಮಾಡಿ ಒಂದು ವರದಿಯನ್ನು ತಿರಸ್ಕಾರ ಮಾಡೋದು ಒಂದು ಭಾಗ. ಯಾವ್ದೋ ಒಂದು ಎರಡು ವರ್ಗಗಳು ಅಂಕಿಅಂಶಗಳ ಬಗ್ಗೆ ದೂಷಣೆ ಮಾಡಿ ಆ ಜಾತಿ ಗಣತಿ ಹಿಂಪಡಿತಾರೆ. ನೂರ ಅರವತ್ತು ಕೋಟಿ ಸಿದ್ದರಾಮಯ್ಯನವರ ಹಣ ಅಲ್ಲ, ಡಿ ಕೆ ಶಿವಕುಮಾರ್ ಅವರ ಹಣ ಅಲ್ಲ, ಯಾವ ಮಂತ್ರಿಯ ಶಾಸಕರ ಹಣ ಅಲ್ಲ, ಈ ರಾಜ್ಯದ ಜನತೆಯ ಟ್ಯಾಕ್ಸ್. ಅದನ್ನ ತಿರಸ್ಕಾರ ಮಾಡಿದನ್ನ ನೋಡ್ತಾರೆ. ಮತ್ತೆ ಜಡ್ಜ್ಮೆಂಟ್, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ನಂತರನೂ ಸಹ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳು ಗೊಂದಲದ ಸ್ಟೇಟ್ಮೆಂಟ್ ಅನ್ನ ನೀಡಿದ್ರು. ಸಿದ್ದರಾಮಯ್ಯನವರು ವಿಳಂಬ ನೀತಿಯನ್ನು ಅನುಸರಿಸ್ತಾ ಇರೋದು ಗೊತ್ತಾಗ್ತಾ ಇದೆ ನಮ್ಗೆ. ನಮ್ಗೆ ಅನುಮಾನ ಇದೆ. ಆದ್ರೆ ಈ ರೀತಿ ಗೊಂದಲವನ್ನ ಮತ್ತೆ ಮತ್ತೆ ತೀರ್ಮಾನ ಕರ್ನಾಟಕ ರಾಜ್ಯದ ಮಾದಿಗರಿಗೆ ಆ ಸ್ಪಷ್ಟತೆಯನ್ನ ತೋರಿಸಿದ್ರೆ ಮಾದಿಗರು ಮುಂದಿನ ದಿನಗಳ ಒಂದನೇ ತಾರೀಕಿನ ನಂತರ ಯಾವುದೇ ಮಾದಿಗ ಸಮುದಾಯದ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಮಾದಿಗರು ಮನೆಯಲ್ಲಿ ಕೊಡೋದಿಲ್ಲ, ಹೋರಾಟಕ್ಕೆ ಇಳಿತೀವಿ. ಬೆಳಗಾಮಲ್ಲಿ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ವಿ ನಾವು. ರಾಜ್ಯ ಸರ್ಕಾರದ ಅನೇಕ ಮಂತ್ರಿಗಳು ಬೆಳಗಾವಿ ವೇದಿಕೆಗೆ ಬಂದಿದ್ರು. ಬೆಳಗಾವಿಗೆ ವೇದಿಕೆಯಲ್ಲಿ ಬಂದು ಆ ಸೆಷನ್ ನಡೆದಾಗ ಕೇವಲ ಮೂರು ತಿಂಗಳಲ್ಲಿ ಜಾರಿ ಮಾಡ್ತೀವಿ ಅಂತೇಳಿ ಇದೇ ಮಹದೇವಪ್ಪನವರು, ಇದೇ ಕೆ ಎಚ್ ಮುನಿಯಪ್ಪನವರು, ಅದೇ ತಿಮ್ಮಾಪುರವರು, ಅದೇ ಸತೀಶ್ ಅವರು ಎಲ್ಲರನ್ನು ನಾವು ಮೂರು ತಿಂಗಳಲ್ಲಿ ಜಾರಿ ಮಾಡ್ತೀವಿ ಅಂತ ಹೋದವರು ಅವ್ರ ಮಾತಿಗೆ ತಕ್ಕಂತೆ ನಡ್ಕೊಳ್ಳಿಲ್ಲ, ಮಾತಿಗೆ ತಪ್ಪಿದ್ದಾರೆ. ಭರವಸೆ ಸ್ಟಿಕ್ಕರ್ಸ್ ಅನ್ನ ತಿಪ್ಪೆಗೆ ಹಾಕಿದ್ದಾರೆ. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಬದ್ಧತೆ ಇಲ್ಲ. ನಾವು ನಾಗಮೋಹನ್ ದಾಸ್ ಅವರ ಜಸ್ಟಿಸ್ ನಾಗಮೋಹನ್ ದಾಸ್ ನೇಮಕ ಮಾಡಿದೀವಿ, ವರದಿ ಕೊಡ್ಲಿ ನೋಡೋಣ. ಅಂದ್ರೆ ಒಬ್ಬ ಈ ರಾಜ್ಯದ ಚೀಫ್ ಸೆಕ್ರೆಟರಿ ಅವರು ರಾಜ್ಯ ಸರ್ಕಾರ ಅಧಿಕಾರಿಗಳ ವಲಯಗಳಲ್ಲಿ ಯಾವ ಯಾವ ವರ್ಗ ಮೀಸಲಾತಿಯನ್ನು ಪಡೆದಿದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಅಥವಾ ಸ್ವಾತಂತ್ರ್ಯ ಬಂದಾಗ್ಲಿನ ಅಥವಾ ವರದಿಯನ್ನು ಕೊಡ್ಲಿಕ್ಕೆ ಮೀನಮೇಷ ಎಣಿಸ್ತಾರೆ. ಕೇವಲ ಅರವತ್ತು ಪರ್ಸೆಂಟ್ ಕೊಟ್ಟಿಲ್ಲ. ಮತ್ತೆ ಸಹಕಾರಿ ಕ್ಷೇತ್ರದಲ್ಲಿದ್ದ ಉದ್ಯೋಗಗಳ ಮೀಸಲಾತಿಯಲ್ಲಿ ವರದಿಯನ್ನು ಕೊಟ್ಟಿಲ್ಲ. ಆಮೇಲೆ ಆ ನಗರದ ಆಡಳಿತ ಸ್ಥಳೀಯ ಸಂಸ್ಥೆಗಳಿಂದ ವರದಿಯನ್ನು ಕೊಟ್ಟಿಲ್ಲ. ಇದನ್ನ ನಾವು ಅವಲೋಕನೆ ಮಾಡಿದಾಗ ರಾಜ್ಯ ಸರ್ಕಾರಕ್ಕೆ ಬದ್ಧತೆ ಇಲ್ಲ ಅಂತ. ಮತ್ತೆ ರಾಜಕೀಯ ಪಕ್ಷ ಚುನಾವಣೆಗಳಲ್ಲಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಯಾವ ಯಾವ ಸಮುದಾಯ, ಅದು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಆ ಮೀಸಲಾತಿಗಳಲ್ಲಿ ಅಧಿಕಾರಿ ಅಧಿಕಾರವನ್ನ ಯಾವ ಯಾವ ಸಮುದಾಯ ಎಂಜಾಯ್ ಮಾಡಿದೆ ಅದ್ರ ಬಗ್ಗೆ ಇವತ್ತವರೆಗೂ ಎಲೆಕ್ಷನ್ ಕಮಿಷನ್ ರಿಪೋರ್ಟ್ ಅನ್ನ ಕೊಟ್ಟಿಲ್ಲ.
ಈಗ ಒಳ ಮೀಸಲಾತಿ ಈ ದೇಶದ ಶೋಷಿತ ವರ್ಗಕ್ಕೆ ಕೊಡಬೇಕಂತೇಳಿ ಐತಿಹಾಸಿಕ ತೀರ್ಮಾನವನ್ನು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ ಚಂದ್ರಚೂಡ್ ಚಂದ್ರಚೂಡ್ ಅವರು ನೀಡಿ ಆಗಸ್ಟ್ ಒಂದಕ್ಕೆ ಒಂದು ವರ್ಷ ಆಗ್ತದೆ. ಒಂದು ವರ್ಷ ಕಳೆದೂ ಸಹ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಆಗದೇ ಇರೋದ್ರಿಂದ ನಮ್ಮದ ಪಕ್ಕದ ರಾಜ್ಯಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಈಗಾಗಲೇ ಎಂಟು ಒಂಬತ್ತು ತಿಂಗಳಾಗಿದೆ. ಆಂಧ್ರ ಪ್ರದೇಶ ಜಾರಿ ಮಾಡಿ ಏಳು ತಿಂಗಳಾಗಿದೆ. ನಮಗೆ ರಾಜ್ಯ ಸರ್ಕಾರದ ಮೇಲೆ ವಿಶ್ವಾಸ ಇರೋದ್ರ ಇಲ್ಲದೇ ಇರೋದ್ರಿಂದ ಒಂದು ವರ್ಷ ಕಳೆದಂಥ ಜಡ್ಮೆಂಟ್ಗೆ ಒಂದನೇ ತಾರೀಕು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮಾದಿಗ ಸಮುದಾಯದ ಒಕ್ಕೂಟಗಳ ವತಿಯಿಂದ ಹರೇ ಬೆತ್ತಲೆ ಚಳುವಳಿಯನ್ನು, ಪ್ರತಿಭಟನೆಯನ್ನು ಒಂದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಮಾಡೋದಕ್ಕೆ ಇಡೀ ಸಮುದಾಯ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಮಾಡೋದಕ್ಕೆ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ.
ಸರ್
ಅದ್ರ ಜೊತೆಗೆ ಹತ್ತನೇ ತಾರೀಕು ಒಳಗಡೆ ಜಾರಿ ಮಾಡ್ತಾ ಹೋದರೆ ಈಗಾಗಲೇ ನಮ್ಮ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಅವರು, ನಮ್ಮ ಅನೇಕ ಮುಖಂಡರು ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಈ ರಾಜ್ಯ ಸರ್ಕಾರ ಹತ್ತರಿಂದ ಹದಿನೈದರೊಳಗಡೆ ಜಾರಿ ಮಾಡ್ತಾ ಹೋದರೆ ಅಸಹಕಾರ ಚಳುವಳಿ, ಅಸಹಕಾರ ಚಳುವಳಿ ಅಂದರೆ ರಾಜ್ಯ ಸರ್ಕಾರವನ್ನು ಆಡಳಿತನ ನಡ್ಸೋಕೆ ಬಿಡೋದಿಲ್ಲ ಅಂತ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಹತ್ತರಿಂದ ಹದಿನೈದು ಒಂದು ಚಳುವಳಿಯನ್ನು ಇಡೀ ರಾಜ್ಯದಲ್ಲಿ ಮಾದಿಗರು ಮಾಡ್ತಾರೆ.
ಸರ್, ಈಗ ಬಂದು ಬಂದ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದೀರಿ.
ಬಂದೇ ಮಾಡ್ತೀವಿ ಸರ್. ಬಂದ್ ಮಾಡಿ ಆವತ್ತು ಬಂದ್ ಮಾಡ್ತೀವಿ. ಬಂದ್ ಮಾಡಿ ವಿಧಾನಸೌಧ ಯಾವ ರೀತಿ ಮುತ್ತಿಗೆ ಆಗಬೇಕು, ಇಡೀ ಆಡಳಿತ ನಿಯಂತ್ರಣವನ್ನು ಯಾವ ರೀತಿ ನಿಷ್ಕ್ರಿಯ ಮಾಡ್ಬೇಕು ಅನ್ನೋದಕ್ಕೆ ಇಡೀ ಸಮುದಾಯ ತೀರ್ಮಾನವನ್ನು ಮಾಡ್ತೀವಿ.
Okay sir.
ತಮ್ಮ ಪ್ರತಿಭಟನೆ ಹತ್ತಿಕ್ಕೋ ಕೆಲಸ ಸರ್ಕಾರ ಮಾಡಿದ್ರೆ ಯಾವ ರೀತಿ ಪ್ರತಿಭಟನೆ ಇರುತ್ತೆ ಸರ್?
ಮಾದಿಗರು ಭಾಳ ಅಹಿಂಸಾವಾದಿಗಳು ಅಂದ್ಕೊಂಡಿದ್ದಾರೆ, ಭಾಳ ಸಹಿಸ್ಕೊಂಡಿದ್ದೀವಿ. ಈಗ ಸಹಿಸ್ಕೊಂಡಿದ್ದಕ್ಕೆ ಯಾರೂ ತೀರ್ಮಾನ ಮಾಡಿಲ್ಲ. ಖಂಡಿತವಾಗ್ಲೂ ಅದೊಂದು ದೊಡ್ಡ ಚಳುವಳಿಯಾಗಿ ಪರಿವರ್ತನೆ ಕರ್ನಾಟಕ ರಾಜ್ಯದಲ್ಲಿ ಆಗ್ತದೆ.
Okay.